ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡ್ತಾ, ಪಾರಮಾರ್ಥ ಪ್ರಪಂಚದ ಮಹಾನ್ ಚೇತನ ಮಹಾತಪಸ್ವಿ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡ್ತಾ, ಕೋಲಾರದ ಪಟ್ಟದೇವರ ಹಿರೇಮಠದ ಲಿಂಗೈಕ್ಯ ಪೂಜ್ಯರಾಗಿರುವಂಥ ಗುರು ಸಿದ್ದಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಗಳನ್ನ ಸ್ಮರಣೆ ಮಾಡ್ತಾ, ಈ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಿಮ್ಮೂರಿನ ಮಗನಾಗಿ ಕಲ್ಯಾಣ ಕಲ್ಯಾಣ ಕರ್ನಾಟಕದ ಬೇಲೂರಿನ ಕಟ್ಟಿಮನಿ ಹಿರೇಮಠದ ಪೂಜ್ಯರು, ಕೋಲಾರದ ಪೂಜ್ಯರಾಗಿರುವಂಥ ಸರಳತೆಯ ಸಾಕಾರ ಮೂರ್ತಿಗಳು, ನಮ್ಮ ಅತ್ಯಂತ ಆತ್ಮೀಯ ಪೂಜ್ಯರಾಗಿರುವಂಥ ಪರಮಪೂಜ್ಯ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಪಟ್ಟದೇವರ ಹಿರೇಮಠದ ಧರ್ಮಾಧಿಕಾರಿಗಳಾಗಿರುವಂಥ ಮುರುಗೇಂದ್ರ ಶ್ರೀಗಳಲ್ಲಿ, ಈ ಎಲ್ಲ ಕಾರ್ಯಕ್ರಮದ ಸಮಾಜದ ಪ್ರತಿನಿಧಿ, ಈ ಊರಿನ ಸಮಾಜದ ಪ್ರತಿನಿಧಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಕಲ್ಲು ದೇಸಾಯಿಯವರಲ್ಲಿ, ವಿನೋದ್ ದೇಸಾಯಿ ದೇಸಾಯಿಯವರಲ್ಲಿ ಸಮಾರಂಭವನ್ನು ತುಂಬ ಅರ್ಥಪೂರ್ಣವಾಗಿ ಮಹಾತ್ಮರ ಜೀವನ ಚರಿತ್ರೆಯನ್ನ ತಮ್ಮೆಲ್ಲರಿಗೂ ಅದ್ಭುತವಾಗಿರುವಂಥ ತಮ್ಮ ಚಿಂತನೆಗಳನ್ನ ತಮ್ಮ ಜ್ಞಾನ ದಾಸೋಹದ ಮೂಲಕವಾಗಿ ತಮ್ಮೆಲ್ಲರಿಗೂ ಚಿಂತನೆಗಳನ್ನ ಉಣಬಡಿಸಿರುವಂಥ ಪೂಜ್ಯ ನಮ್ಮ ಅಂಬಳೂರಿನ ಸಂಗಮೇಶ್ವರ ಪೂಜ್ಯರಲ್ಲಿ, ನಾಗರಾಜ್ ನಾಗರಾಜ್ ಗವಾಯಿಗಳವರಲ್ಲಿ, ಅವರ ಸಹೋದರರಲ್ಲಿ, ಈ ಶುಭ ಸಂದರ್ಭದಲ್ಲಿ ಸೇರಿರುವಂಥ ಸರ್ವ ಶರಣ ಶರಣೀಯರೇ, ನಿಮ್ಮೆಲ್ಲರ ಅಂತರರಿವಿಗೆ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ನಮ್ಮ ಸಂಗಮೇಶ್ವರ ದೇವರು ಬಹಳ ಅದ್ಭುತವಾಗಿ ತಮ್ಮ ಚಿಂತನೆಗಳನ್ನ ಹಂಚ್ಕೊಂಡ್ರು. ಅದಾದ್ಮೇಲೆ ಅಜ್ಜವರು ತಾಯಿಯ ಬಗ್ಗೆ ಹೇಳ್ತಾ ಇದ್ರು. ಈ ಜಗತ್ತಿನಲ್ಲಿ ತಾಯಿಗೆ ಕೊಟ್ಟಿರುವಂತ ವರ ಅಂದ್ರೆ ಸಹನೆ. ಮಹಿಳೆಯ ಶಕ್ತಿ ಅದು ಅವಳ ದೌರ್ಬಲ್ಯ ಅಲ್ಲ, ಅದು ತಾಯಿಯ ಶಕ್ತಿ. ಅದು ಅಂತ ತಾಯಂದಿರ ಸಮಾವೇಶವನ್ನ ಮಾತೃ ಸಮಾವೇಶ ಅಂತ ಅಜ್ಜವರು ಒಂದು ಹೊಸ ಪದವನ್ನ ಕೊಟ್ಟಿದ್ದಾರೆ.
ಆ ಮಾತೃ ಸಮಾವೇಶದ ದಿನ ಹನ್ನೊಂದು ಸಾವಿರ ಜನಗಳಿಗೆ ಹನ್ನೊಂದು ಸಾವಿರ ಸಹಸ್ರ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅಜ್ಜವರು ಇಟ್ಟಿದ್ದಾರೆ. ಹೀಗೆ ಹಲವಾರು ವೈಶಿಷ್ಟ್ಯ ವಿಧಾಯಕವಾಗಿರುವಂಥ ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಸದುಪಯೋಗವನ್ನ ತಾವು ಪಡ್ಕೋಬೇಕು. ಬಂಧುಗಳೇ, ಈ ಜಗತ್ತಿನಲ್ಲಿ ಮೂವತ್ತೈದು ವರ್ಷದ ಯುವಕ ಜಗತ್ತನ್ನ ಗೆಲ್ಲಬೇಕು ಅಂತ ಹೊರಟ. ಬಹುಪಾಲು ರಾಷ್ಟ್ರಗಳನ್ನ ತನ್ನ ಕ್ಷಾತ್ರತೆಯಿಂದ ದಂಡಯಾತ್ರೆಯ ಮೂಲಕವಾಗಿ ವಿಜಯಶಾಲಿಯಾದ. ಈ ಯುದ್ಧ ದಂಡಯಾತ್ರೆಗಳಲ್ಲಿ ಸಾವು ನೋವುಗಳನ್ನ ಕಂಡು ಅವನಿಗೆ ಜ್ಞಾನೋದಯ ಆಯ್ತು. ಇದೆಲ್ಲ ಯಾವುದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಮುಂದೆ ಆ ಯುವಕ ಜಗತ್ತನ್ನ ಗೆಲ್ಲಬೇಕು ಅಂತ ಅಂದ್ಕೊಂಡು ಬಹುಪಾಲು ರಾಷ್ಟ್ರಗಳನ್ನ ಗೆದ್ದಿರುವಂತ ಯುವಕ ಈ ಜಗತ್ತಿಗೆ ಮೂರು ಮಾತನ್ನು ಹೇಳ್ತಾನೆ. ಒಂದೇದು, ನನ್ನ ಮರಣದ ನಂತರ ನನ್ನ ಪಾರ್ಥಿವ ಶರೀರವನ್ನ ಈ ಜಗತ್ತಿನ ಶ್ರೇಷ್ಠ ವೈದ್ಯರು ಹೊತ್ಕೊಳ್ಬೇಕು ಅಂತ ಹೇಳ್ತಾನೆ. ಎರಡನೇ ಮಾತು ಹೇಳ್ತಾನೆ, ನನ್ನ ಪಾರ್ಥಿವ ಶರೀರವನ್ನ ಶವ ಸಂಸ್ಕಾರ ಮಾಡುವಂತ ಸಂದರ್ಭದಲ್ಲಿ ನನ್ನ ಎರಡೂ ಕೈಗಳನ್ನ ಮೇಲೆತ್ತಬೇಕು ಅಂತ ಹೇಳ್ತಾನೆ. ಮೂರನೇ ಮಾತು ಹೇಳ್ತಾನೆ, ನಾನು ಏನು ದಂಡಯಾತ್ರೆ ಹೋಗಿ ಹಲವಾರು ರಾಷ್ಟ್ರಗಳ ವಿರುದ್ಧ ವಿಜಯಶಾಲಿಯಾಗಿ ಹೋರಾಟ ಮಾಡಿ ವಿಜಯಶಾಲಿಯಾಗಿ ಸಂಪಾದನೆ ಮಾಡಿರುವಂತ ಸಿರಿ ಸಂಪತ್ತನ್ನ ನನ್ನ ಪಾರ್ಥಿವ ಶರೀರದ ಮೆರವಣಿಗೆಯ ಮುಂದೆ ಅದನ್ನ ಬೀದಿಯಲ್ಲಿ ತೂರ್ಬೇಕು ಅಂತ ಹೇಳ್ತಾನೆ. ಈ ಮಾತನ್ನು ಯಾಕೆ ಹೇಳ್ತಾನೆ ಅಂದ್ರೆ, ಅವನು ಕೊನೆಗೆ ಕ್ಲಾರಿಫಿಕೇಶನ್ ಹೇಳ್ತಾ ಹೋಗ್ತಾನೆ. ಯಾವ ಉದ್ದೇಶಕ್ಕೋಸ್ಕರವಾಗಿ ಹೇಳಿದೀನಿ ಆ ಉದ್ದೇಶಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತಾನೆ. ಈ ಜಗತ್ತಿನಲ್ಲಿ ಮಣ್ಣಿನ ಋಣ ತೀರ್ತು ಅಂದ್ರೆ ಈ ಜಗತ್ತಿನಲ್ಲಿರುವಂತ ಯಾವ ಶ್ರೇಷ್ಠ ವೈದ್ಯನು ಕೂಡ ನನ್ನನ್ನ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸತ್ಯ ಈ ನಾಡಿಗೆ ಗೊತ್ತಾಗ್ಬೇಕು. ಅದಕ್ಕೋಸ್ಕರವಾಗಿ ನನ್ನ ಮರಣದ ನಂತರ ನನ್ನ ಪಾರ್ಥಿವ ಶರೀರವನ್ನ ಜಗತ್ತಿನ ಶ್ರೇಷ್ಠ ವೈದ್ಯರೇ ಹೊತ್ಕೊಳ್ಬೇಕು ಅಂತ ಹೇಳ್ತಾನೆ.
ಎರಡನೇ ಮಾತು ಹೇಳ್ತಾನೆ, ಯಾವುದಕ್ಕೋಸ್ಕರವಾಗಿ ಕ್ಷಾತ್ರತೆಯಿಂದ ದಂಡಯಾತ್ರೆ ಮಾಡಿ ಹೋರಾಟ ಮಾಡಿ ಸಿರಿ ಸಂಪತ್ತನ್ನ ಗಳಿಸಿದ್ನಲ್ಲ, ಆ ಸಿರಿ ಸಂಪತ್ತು ಯಾವುದು ಕೂಡ ಉಪಯೋಗಕ್ಕೆ ಬರೋದಿಲ್ಲ, ನನ್ನ ಜೊತೆಗೆ ಬರೋದಿಲ್ಲ. ವ್ಯರ್ಥ ಕೆಲ್ಸಕ್ಕೋಸ್ಕರವನ್ನಾಗಿ, ವ್ಯರ್ಥ ಕಾರ್ಯಕ್ಕೆ, ವ್ಯರ್ಥ ಸಿರಿ ಸಂಪತ್ತಿಗೆ ಯಾವುದೇ ಕಾರಣಕ್ಕೂ ನಮಗೆ ಮಾನಸಿಕವಾಗಿರುವಂತ ನೆಮ್ಮದಿಯನ್ನ ಕೊಡದೇ ಇರುವಂತ ಈ ಸಿರಿ ಸಂಪತ್ತಿಗೆ ನಾನು ಹೋರಾಟ ಮಾಡಿದೆ, ಹೋರಾಟ ಮಾಡಿ ಗಳಿಸಿರುವಂತ ಸಿರಿ ಸಂಪತ್ತು ನನ್ನ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಇದು ನಿರರ್ಥಕ ಅನ್ನುವಂತ ಉದ್ದೇಶ ಈ ಜಗತ್ತಿಗೆ ಗೊತ್ತಾಗ್ಬೇಕು. ನಿರರ್ಥಕವಾಗಿರುವಂತ ಈ ಸಿರಿ ಸಂಪತ್ತಿಗೆ ಇಡೀ ಬದುಕನ್ನ ನಾನು ಹೋರಾಟ ಮಾಡಿ ಸಂಪಾದನೆ ಮಾಡಿ ಸಾವಿರಾರು ಜನಗಳ ಏನು ಪ್ರಾಣವನ್ನ ಬಲಿ ಪಡಿಲಿಕ್ಕೆ ಇದು ಕಾರಣ ಆಯಿತು. ಅದಕ್ಕೋಸ್ಕರವಾಗಿ ಜ್ಞಾನೋದಯವಾಗಿ ಹೇಳ್ತಾನೆ, ನನ್ನ ಪಾರ್ಥಿವ ಶರೀರದ ಮುಂದೆ ನಾನು ಸಂಪಾದನೆ ಮಾಡಿರುವಂತ ಸಿರಿ ಸಂಪತ್ತನ್ನ ತೂರ್ಬೇಕು ಅಂತ ಹೇಳ್ತಾನೆ. ಕೊನೆಯ ಮಾತು ಹೇಳ್ತಾನೆ, ಈ ಜಗತ್ತಿನಲ್ಲಿ ಏನೆಲ್ಲ ಸಂಪಾದನೆ ಮಾಡಿದ್ರು ಕೂಡ ಸಿರಿ ಸಂಪತ್ತು, ವಾಹನ, ಒಡವೆ, ಎನಿ ಒನ್ ಭೌತಿಕವಾಗಿರುವಂತ ಸಂಪತ್ತು ನಾವು ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ಕೊನೆಯ ಸತ್ಯ ಇದೆ, ನೀವೇ ನೀವು ಏನೇ ಸಂಪಾದನೆ ಮಾಡಿದ್ರು ಕೂಡ ಒಂದು ಮಕ್ಕಳಿಗೆ ಕೊಟ್ಟು ಹೋಗ್ಬೇಕು, ಇಲ್ಲ ಬಿಟ್ಟು ಹೋಗ್ಬೇಕು. ಇದು ಜಗತ್ತಿನ ನಿಯಮ. ಕೊನೆ ಮಾತನ್ನು ಹೇಳ್ತಾನೆ ಆತ, ನಾನು ಸಂಪಾದನೆ ಮಾಡಿರುವಂತ ಈ ಈ ಸಿರಿ ಸಂಪತ್ತನ್ನ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತನ್ನೇ ಆಳಿದ್ರೂ ಕೂಡ ಬರಿಗೈಯಿಂದ ಬಂದೆ, ಬರಿಗೈಯಿಂದನೇ ಹೋಗ್ತಾ ಇದ್ದೀನಿ. ಎಷ್ಟೆಲ್ಲಾ ಸಂಪಾದನೆ ಮಾಡಿದ್ರು ಕೂಡ ಖಾಲಿ ಕೈಯಿಂದ ಹೋಗ್ತಾ ಇದ್ದೀನಿ ಅನ್ನುವಂತ ಸತ್ಯ ಈ ಜಗತ್ತಿಗೆ ಗೊತ್ತಾಗ್ಬೇಕು. ಅದಕ್ಕೋಸ್ಕರವಾಗಿ ನನ್ನ ಮರಣದ ನಂತರ ನನ್ನ ಶರೀರವನ್ನ, ಪಾರ್ಥಿವ ಶರೀರವನ್ನ ಸಂಸ್ಕಾರ ಮಾಡುವಂತ ಸಂದರ್ಭದಲ್ಲಿ ಎರಡೂ ಕೈಗಳನ್ನ ಮೇಲೆತ್ತಬೇಕು ಅಂತ ಹೇಳಿ ಹೋದವರು ಈ ಜಗತ್ತಿನಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿದಂತ ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಅನ್ನುವಂತ ಸಾಮ್ರಾಟ್ ಈ ಮಾತನ್ನ ಹೇಳ್ತಾನೆ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಇಡೀ ಬದುಕನ್ನ ನಾವು ಬೇಕು ಬೇಕು ಅನ್ನುವಂಥ ದಾಹದಲ್ಲಿ ಇಡೀ ಬದುಕನ್ನ ಕಳೀತಾ ಇದ್ದೇವಲ್ಲ, ಈ ಜಗತ್ತಿನಲ್ಲಿ ಬೇಕು ಅಂದವನೇ ಬಡವ, ಸಾಕು ಅಂದವನೇ ಶ್ರೀಮಂತ. ಅದಕ್ಕಾಗಿ ಬಸವಾದಿ ಶಿವಶರಣರು ಹೇಳ್ತಾರೆ, ಎರಡು ಸಾವಿರದ ಐದ್ನೂರು ವರ್ಷಗಳ ಹಿಂದೆ ಗೌತಮ ಬುದ್ಧ ಆಶೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ್ರು. ಕಸ ಹೊಡೆಯುವಂತ ಒಬ್ಬ ಸತ್ಯಕ್ಕ ಅನ್ನುವಂತ ಒಬ್ಬ ಧೀರ ಮಹಿಳೆ ಹೇಳ್ತಾಳೆ, ಆಶೆ ಎಂಬುದು ಭವದಾ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಅದಕ್ಕೋಸ್ಕರವಾಗಿ ಇವತ್ತು ಮಹಾತ್ಮರ ಜೀವನ ದರ್ಶನದ ಪ್ರವಚನದ ಮೂಲಕವಾಗಿ ನಿಮ್ಮೂರಲ್ಲಿ ಒಂದು ಹೊಸ ಆಧ್ಯಾತ್ಮಿಕವಾಗಿರುವಂತ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಪರಮ ಪೂಜ್ಯರು ಮತ್ತು ಈ ಊರಿನ ಎಲ್ಲ ಹಿರಿಯರು ತಿಂಗಳಗಂಟ್ಲೆ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾಳೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ಕೋಲಾರದ ಇತಿಹಾಸದಲ್ಲಿ ಈ ಕಾರ್ಯಕ್ರಮ ಸುವರ್ಣಾಕ್ಷರದಲ್ಲಿ ಬರೆಯುವಂತ ಒಂದು ಸಂದರ್ಭ ಆಗ್ತದೆ. ಈ ಕಾರ್ಯಕ್ರಮವನ್ನ ನೀವು ಯಾರು ಕೂಡ ತಪ್ಪಿಸ್ಕೊಳ್ಬಾರ್ದು, ಈ ಕಾರ್ಯಕ್ರಮದ ಈ ಸಂದರ್ಭವನ್ನ ನೀವು ತಪ್ಪಿಸ್ಕೊಳ್ಬಾರ್ದು ಅಂತ. ನಾಳೆ ಇಪ್ಪತ್ತೊಂದನೇ ತಾರೀಕು ಅಜ್ಜವರು ಒಬ್ಬ ತಾಯಿಯನ್ನ ಕರೆಸಿದ್ದಾರೆ, ಕವಿತಾ ಮಿಶ್ರಾ ಅಂತ. ಆ ತಾಯಿ ಇಂಜಿನಿಯರಿಂಗ್ ಮಾಡ್ಕೊಂಡು ಇವತ್ತು ಕೃಷಿಯಲ್ಲಿ ಅದ್ಭುತವಾಗಿರುವಂತ ಸಾಧನೆಯನ್ನ ಮಾಡಿದಾಳೆ. ಆ ತಾಯಿ ರಾಷ್ಟ್ರಪತಿಯವರು ಕರೆಸಿ ಹಲವಾರು ಸರಿ ಸನ್ಮಾನ ಮಾಡಿದ್ದಾರೆ. ಅಂತ ತಾಯಿ ಅದ್ಭುತವಾಗಿ ಮಾತನಾಡ್ತಾಳೆ, ಅಂತ ತಾಯಿ ಅವರನ್ನ ಕರೆಸಿದ್ದಾರೆ. ಇದು ಇಪ್ಪತ್ತೊಂದನೇ ತಾರೀಕು. ಆ ತಾಯಿಯ ಮಾತನ್ನ ನೀವು ಕೇಳಲೇಬೇಕು, ಕವಿತಾ ಮಿಶ್ರಾ ಅಂತ. ಇವತ್ತು ಮಹಿಳೆಯರು ಯಾವ ದಿಕ್ಕಿನಲ್ಲಿ ಸಾಗ್ಬೇಕು, ಯಾವ ದಿಕ್ಕಿನಲ್ಲಿ ಸ್ವಾವಲಂಬಿಗಳಾಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅದ್ಭುತವಾಗಿರುವಂತ ಚಿಂತನೆಗಳನ್ನ ಕವಿತಾ ಮಿಶ್ರಾ ಅಂತ ಅಂತಾರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಂತ ಮಹಿಳೆ ನಿಮ್ಮೂರಿಗೆ ನಿಮ್ಮ ಅಜ್ಜವ್ರು ಕರೆಸ್ತಾ ಇದ್ದಾರೆ. ಎರಡನೇದು ಇಪ್ಪತ್ತು ಒಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಯುವಜನ ಸಮಾವೇಶ ಅಂತ ಮಾಡ್ತಾ ಇದ್ದಾರೆ. ಆ ಯುವಜನ ಸಮಾವೇಶದಲ್ಲಿ ಪ್ರೊಫೆಸರ್ ಮಂಜುನಾಥ್ ಅನ್ನುವಂತ ಒಬ್ಬ ಅದ್ಭುತವಾಗಿರುವಂತ ಮಾತುಗಾರ ಬರ್ತಾರೆ. ಆ ಮನುಷ್ಯ ಮೂರು ಸಾವಿರ ಜನಗಳಿಗೆ ಸರ್ಕಾರಿ ಉದ್ಯೋಗವನ್ನ ಪಡಿಲಿಕ್ಕೆ ಸ್ಫೂರ್ತಿಯನ್ನು ನೀಡಿದಂತ ಮನುಷ್ಯ. ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ನಿಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು, ಪಾಲಕರ ಕರ್ತವ್ಯ ಏನು ಅನ್ನುವಂಥದ್ದನ್ನ ಬಹಳ ಅದ್ಭುತವಾಗಿ ಅವರು ಹೇಳ್ತಾರೆ. ಹೀಗೆ ಪ್ರತಿ ದಿವಸ ಒಬ್ಬ ದೊಡ್ಡ ದೊಡ್ಡ ಮಹಾತ್ಮರನ್ನು ಕರೆಸಿ ನಿಮಗೆ ನಿಮ್ಮ ಬದುಕಿಗೆ ಬೇಕಾಗುವಂತ ಚಿಂತನೆಗಳನ್ನೇ ಅವರು ಪೂಜ್ಯರು ನಿರೂಪಿಸಿದ್ದಾರೆ. ಜೊತೆಗೆ ಈ ನಾಡು ಕಂಡ ಅಪ್ರತಿಮವಾಗಿರುವಂತ ಕಲಾವಿದರನ್ನು ಕರೆಸ್ತಾ ಇದ್ದಾರೆ. ಕೊನೆಗೆ ಏನು ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕು ಮೂರು ಜನ ಜಗದ್ಗುರುಗಳ ವಿಶೇಷವಾಗಿರುವಂತ ಅಡ್ಡಪಲ್ಲಕ್ಕಿ ಮಹೋತ್ಸವ, ಸಂಜೆ ಅದ್ಭುತವಾಗಿರುವಂತ ವಿಶೇಷ ಧಾರ್ಮಿಕ ಚಿಂತನೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಿಮಗೆ ಹೇಳೋದಿಷ್ಟೇ, ಈ ನಾಲ್ಕು ದಿನ ನಿಮ್ಮ ಜೀವನದ ಅಪೂರ್ವ ಕ್ಷಣ ಅದು. ಆ ಕ್ಷಣವನ್ನ ನೀವು ಮಿಸ್ ಮಾಡ್ಕೊಳ್ಬಾರ್ದು. ನೀವಷ್ಟೇ ಅಲ್ಲ, ನಿಮ್ಮ ಮನೆಯ ಬಂಧು ಬಾಂಧವರನ್ನ ಕರೆಸಿ ಆ ಕಾರ್ಯಕ್ರಮವನ್ನ ಕಣ್ ತುಂಬಿಕೊಳ್ಳಿಕ್ಕೆ ನೀವು ಆ ಅವಕಾಶ ಮಾಡಿಕೊಟ್ರಿ ಅಂದ್ರೆ ಅದ್- ಅದರಂತ ದೊಡ್ಡ ಕೆಲಸ ಮತ್ತೊಂದು ಇಲ್ಲ ಅನ್ನುವಂತ ಆಶಯಗಳನ್ನ ವ್ಯಕ್ತಪಡಿಸುತ್ತಾ, ನಾಳೆಯಿಂದ ತಾವೆಲ್ಲರೂ ಕೂಡ ತಾವು ಬನ್ನಿ, ನಿಮ್ಮ ಹತ್ತ ಏನು ಸುತ್ತಮುತ್ತ ಇರುವಂತ ನಿಮ್ಮ ಆತ್ಮೀಯರನ್ನು ಕೂಡ ಕರ್ಕೊಂಡು ಬಂದು ಈ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಸಹಕಾರ ಇರ್ಲಿ ಅನ್ನುವಂತ ಆಶಯಗಳನ್ನ ವ್ಯಕ್ತಪಡಿಸುತ್ತಾ ಸರ್ವರಿಗೂ ಶರಣು ಶರಣಾರ್ಥಿ.
ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಹೀಗೆ ಇರಲಿ ಅಂತ ತಿಳಿಸಿ, ನಿನ್ನೆಯ ದಿವಸ ಒಂದು ಮಾತು ಹೇಳಿದ್ದೆ ನಾನು. ಬರೇ ಪುರಾಣ ಪ್ರವಚನ ಅಂದ್ರೆ ನಡೆಯೋದಿಲ್ಲ, ಒಂದು ಕಾರ್ಯಕ್ರಮ ನಡಿಬೇಕಾಗಿತ್ತಂದ್ರೆ ಗಂಡ್ಮಕ್ಳು ಪಟ್ಟಿ ಕೊಡ್ಬೇಕು, ಹೆಣ್ಮಕ್ಳು ರೊಟ್ಟಿ ಕೊಡ್ಬೇಕಂತ. ಇವತ್ತ ಬಹಳ ಜನ ತಾಯಂದ್ರು ರೊಟ್ಟಿಯನ್ನ ತಗೊಂಡು ಬಂದು ದಾಸೋಹ ಕೊಟ್ಟಾರ.